ಮತ್ತೆ ಮುಂದೆ ಹೇಳ್ತಾರೆ ಏನು ಅಂತಂದ್ರೆ, ಬಹಳ ಮುಖ್ಯವಾಗಿ ಸಹಕಾರಿ ಕಾರಣವಾದದ್ದು ಯಾವುದು ಅಂತಂತಂದ್ರೆ ಏಕಾಗ್ರತೆ. ಸೊ ಈ ಶುದ್ಧವಾದಂತಹ ಮನಸ್ಸಿನಿಂದ ಚಿಂತನೆ, ಚಿಂತನೆಯಿಂದ ಏಕಾಗ್ರತೆ. ಸೊ ಈ ಏಕಾಗ್ರತೆ ಅಂತನ್ನೋದೇನಿದೆ ಇದು ಯಾವತ್ತಿದ್ರೂ ಕೂಡ ನಮಗೆ ಗ್ರಹ ಪೀಡೆಯನ್ನು ಪರಿಹಾರ ಮಾಡಬಲ್ಲದು. ಸೊ ಅದಕ್ಕೆ ಮತ್ತೊಮ್ಮೆ ಈ ಶ್ಲೋಕವನ್ನು ವಿವರಣೆ ಮಾಡಿ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೇನೆ, ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಡ್ರಿ. ಭಾನುಸ್ತಾಂಬೂಲದಾನಾತ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ತಂ ಸೋಮ ಶ್ರೀಖಂಡದಾನಾದವನಿತನ ಭುವೋ ಭೋಜನಾತ್ ಪುಷ್ಪದಾನಾತ್ ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾತ್ ಭಾರ್ಗವ ಶುಭ್ರವಸ್ತ್ರೈ ತೈಲ ಸ್ನಾನಾತ್ ಪ್ರಭಾತೆ ದಿನಕರತನಯೋ ಬ್ರಹ್ಮನತ್ಯಾಪರೌ ಚ. ಸೊ ಈ ರೀತಿಯಾಗಿ ಗ್ರಹ ಪೀಡಾ ಪರಿಹಾರಕ ಶ್ಲೋಕವಿದೆ. ಎಷ್ಟೋ ಜನ ನನಗೆ ಕೇಳ್ತಾರೆ, ಏನು ಗುರುಗಳೇ ಗ್ರಹಗಳ ಪೀಡೆ ಪರಿಹಾರವಾಗುತ್ತೆ ವಾಗುತ್ತೆ ಆಗುತ್ತೆ ಅಂತ ಹೇಳ್ತೀರಿ, ಆದರೆ ನಾವು ಏನು ಪ್ರಯತ್ನ ಮಾಡಿದರೂ ಕೂಡ ಗ್ರಹಗಳ ಪೀಡೆ ಪರಿಹಾರ ಆಗ್ತಾ ಇಲ್ಲ. ಸೊ ಅಂಥವ್ರೆಲ್ಲರಿಗೂ ಕೂಡ ನಾನು ಹೇಳ್ತೇನೆ, ಏನು ನೀವು ಶುದ್ಧವಾದಂಥ ಮನಸ್ಸನ್ನು ಇಟ್ಕೊಂಡಿಲ್ಲ. ಸೊ ಶುದ್ಧವಾದಂಥ ಮನಸ್ಸು ಬರಬೇಕು ಅಂತಂತಂದರೆ ಒಂದು ಕ್ಷಣ ಮಾತ್ರವೂ ಕೂಡ ನಿಮ್ಮ ಮನಸ್ಸು ವಿಕಾರವಾಗಬಾರದು. ಒಂದು ಕ್ಷಣ ಮಾತ್ರವೂ ಕೂಡ ನಿಮ್ಮ ಮನಸ್ಸಿನಲ್ಲಿ ವಿಕಾರ ಬಂದದ್ದೇ ಆದಲ್ಲಿ ನಿಮಗೆ ಕರ್ಮಗಳಿಗೆ ಫಲ ಸಿಗೋದಿಲ್ಲ. ನೀ ಹೆಂಗಿರ್ಬೇಕಪ್ಪ ಅಂತಂತಂದ್ರೆ ಆಶೀರ್ವಾದ ಮಂತ್ರ ಬಹಳ ಸುಂದರವಾಗಿ ಹೇಳ್ತದೆ. ಏನು ಅಂತಂತಂದ್ರೆ ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ವಿಷ್ಣುರಿವ ಶ್ರೀಮಾನ್ ಭವ, ಬ್ರಹ್ಮಾಯುರ ಆಯುರ್ಭವ, ಇಮೇ ಸುಗಂಧೇ ವರ್ಚಸ್ವ ಜಾಯಮಾನೈಃ ಅಭಿವಂದ್ಯಮಾನೈಃ ಪುತ್ರೇಶ ಪೌತ್ರೇಶ ವರ್ಧತಾಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಈ ಮಂತ್ರವನ್ನು ಸುಂದರವಾಗಿ ಯಾಕೆ ಹೇಳ್ತಾರೆ ಅಂತಂತಂದ್ರೆ ಇದರೊಳಗೆ ಹೇಳ್ತಾರೆ ಅಗ್ನಿರಿವ ಶುಚಿರ್ಭವ, ಅಗ್ನಿಯಂತಹ ಪರಮ ಪವಿತ್ರವಾದದ್ದು ಮತ್ತೊಂದಿಲ್ಲ. ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ಆದಿತ್ಯನಂತೆ ಸೂರ್ಯನಂತೆ ತೇಜಸ್ಸುಳ್ಳವನು ಯಾರಿಗೂ ಕೂಡ ನಿನ್ನ ಕಡೆ ಮುಖ ಮಾಡಿ ನೋಡುವಂತೆ ಆಗದಿರಲಿ. ಯಾರು ನಿಮ್ಮ ಕಡೆ ಮುಖ ಮಾಡ್ತಾರೆ ಅವರಿಗೆ ಅನುಗ್ರಹ ಸಿಗುವಂಥದ್ದಾಗಲಿ. ಸೂರ್ಯ ಯಾವತ್ತಿದ್ರೂ ಕೂಡ ಬಿಸಿಲು ಎಷ್ಟು ತಗೋಬೇಕೋ ಅಷ್ಟೇ ತಗೊಳ್ತಾರೆ, ಆದರೆ ಹೆಚ್ಚಿನ ಬಿಸಿಲು ಬಂತು ಅಂತಂದ್ರೆ ಸುಟ್ಟು ಹೋಗ್ಬಿಡ್ತಾರೆ. ಹಂಗ ನಿನ್ನ ತೇಜಸ್ಸಾಗಲಿ ಅಂತನ್ನುವಂಥ ಮಾತು. ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ವಿಷ್ಣುರಿವ ಶ್ರೀಮಾನ್ ಭವ. ಆ ಭಗವಂತ ವಿಷ್ಣು ಯಾವ ರೀತಿಯಾಗಿ ಶ್ರೀಮಂತ ಇದ್ದಾನೆ ಅಂತಂತಂದ್ರೆ ಲಕ್ಷ್ಮೀದೇವಿಯನ್ನು ತನ್ನ ಒಟ್ಟಿಗೆ ಇಟ್ಟುಕೊಂಡು ತಾನು ಶ್ರೀಮಂತಿಕೆಯನ್ನು ತೋರಿಸ್ಕೊಡ್ತಾನೆ. ವಿಷ್ಣುರಿವ ಶ್ರೀಮಾನ್ ಭವ, ಬ್ರಹ್ಮಾಯುರ್ ಆಯುರ್ಭವ, ನೀನು ಬ್ರಹ್ಮದೇವರಂತೆ ಆಯುಷ್ಯವುಳ್ಳವನಾಗು. ಯಾಕೆ? ಕಲ್ಪ ಕಲ್ಪಾಂತರಕ್ಕೂ, ಜನ್ಮ ಜನ್ಮಾಂತರಕ್ಕೂ, ವರ್ಷ ವರ್ಷಾಂತರಕ್ಕೂ, ಎಲ್ಲ ಕ್ಷಣ ಕ್ಷಣಾಂತರಕ್ಕೂ ಕೂಡ, ಗಜಗಜಾಂತರಕ್ಕೂ ಕೂಡ ಅಜರಾಮರರಾಗಿರ್ತಕ್ಕಂತಹ ಬ್ರಹ್ಮದೇವರಂತೆ ನೀನು ಆಯುಷ್ಯವುಳ್ಳನಾಗು. ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ವಿಷ್ಣುರಿವ ಶ್ರೀಮಾನ್ ಭವ, ಬ್ರಹ್ಮಾಯುರ್ ಆಯುರ್ಭವ, ಇಮೇ ಸುಗಂಧೇ ವರ್ಚಸ್ವ ಜಾಯಮಾನೈಹಿ ಅಭಿವಂದ್ಯಮಾನೈಹಿ. ನೀನು ಜಗತ್ತಿನೊಳಗ ಅಭಿವಂದ್ಯಮಾನನಾಗು, ನಿನಗೆಲ್ಲರೂ ಕೂಡ ಮರ್ಯಾದೆ ಕೊಡುವಂಥವ್ರಾಗಲಿ, ಎಲ್ಲ ರೀತಿಯಾದಂತಹ ನಿನಗೆ ಬದುಕುಗಳು ಸಿಗಲಿ, ಬಾಳು ಸಿಗಲಿ, ಎಲ್ಲ ರೀತಿಯಾದಂತಹ ಸನ್ಮಂಗಲ ಪ್ರಾಪ್ತಿ. ಅಭಿವಂದ್ಯಮಾನೈಹಿ ಪುತ್ರೈಶ್ಚ ಪೌತ್ರೈಶ್ಚ ಪ್ರವರ್ಧತಾಂ, ಮಕ್ಕಳಿಂದ ಕೂಡಿದಂಥವನಾಗು, ಮೊಮ್ಮಕ್ಕಳಿಂದ ಕೂಡಿದಂಥವನಾಗು, ಆಶೀರ್ವಾದದಿಂದ ಕೂಡಿದಂಥವನಾಗು, ವಿಘ್ನಗಳ ಪರಿಹಾರವಾಗುವಂಥದ್ದಾಗಲಿ, ಸಕಲ ಸನ್ಮಂಗಲವಾಗಲಿ, ಇಷ್ಟಾರ್ಥಗಳ ಸಿದ್ಧಿಯಾಗಲಿ, ಎಲ್ಲ ರೀತಿಯಾದಂತಹ ಕಷ್ಟಗಳ ನಿವೃತ್ತಿಯಾಗಲಿ, ಸಕಲ ಸನ್ಮಂಗಲ ಪ್ರಾಪ್ತಿಯಾಗಲಿ ಅಂತನ್ನುವಂತಹ ಮಾತನ್ನು ಹೇಳ್ತಾರೆ. ಸೊ ಅದಕ್ಕೆ ಇದೆಲ್ಲವನ್ನು ನಾವು ಅರ್ಥ ಮಾಡಿಕೊಂಡಾಗ ನಮಗೆ ತಿಳಿಯುವಂಥದ್ದೇನು ಅಂತಂತಂದರೆ sanatana dharma ಎಷ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತದೆ ಅಂತ. ಸೊ ಇಂತಹ ಸನಾತನ ಧರ್ಮವನ್ನು ನಾವೆಲ್ಲರೂ ಕೂಡ ತಿಳಿದುಕೊಳ್ಳುವವರಾಗಿದ್ದೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.